ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ರಥಗಳ ಜೊತೆಗೆ ಬರ್ತಾನೆ ಕುಂಡಿನಿಪುರಕ್ಕೆ. ಬಂದು ಅಲ್ಲಿ ಕೈಶಿಕ ರಾಜನ ಮತ್ತು ಭೀಷ್ಮಕ ರಾಜನನ್ನು ಭೇಟಿಯಾಗ್ತಾನೆ. ಇವ್ರು ಮಾಡ್ತಾ ಇರೋದು ಕಪಟ ಸ್ವಯಂವರ. ಅದು ಮಾಡಿದ್ರೆ ಧರ್ಮ ಅಧರ್ಮ ಆಗತ್ತೆ, ಹಾಗಾಗಿ ಈ ಕಪಟ ಸ್ವಯಂವರವನ್ನು ನಿಲ್ಲಿಸಿ ಅಂತ ಹೇಳಿಬಿಟ್ಟು ಹೇಳಿ ಆ ಇಬ್ಬರಿಗೂ ತಾನು ತಂದಿದ್ದ ಉಡುಗೊರೆಗಳನ್ನು ಕೊಡ್ತಾನೆ. ಕೊಟ್ಟಾಗ ಭೀಷ್ಮಕ ಹೇಳಿರ್ತಾನೆ, ಏನು ಮಾಡಬೇಕು ನನಗೆ ತೋಚ್ತಾ ಇಲ್ಲ ಅಂತ ಹೇಳಿದಾಗ, ಹಾಗಿದ್ದರೆ ನಾನೇ ಈ ಧರ್ಮವನ್ನು ನಿಲ್ಲಿಸ್ತೀನಿ, ಅಂದರೆ ಇಲ್ಲಿ ನಡೀತಿರೋ ಅಧರ್ಮವನ್ನು ನಿಲ್ಲಿಸಿ ಧರ್ಮವನ್ನು ಕಾಪಾಡ್ತೀನಿ ಅಂತ ಕೃಷ್ಣ ಬೆದರಿಕೆ ಹಾಕ್ತಾನೆ. ದೇವರೇ ನಮ್ಮನ್ನು ಕಾಪಾಡಬೇಕು ಅಂತ ಭೀಷ್ಮಕ ನಿಸ್ಸಹಾಯಕನಾಗಿ ಕೂತ್ಕೊತಾನೆ. ಇವನ ಜೊತೆ ಮಾತುಕತೆಯನ್ನು ಮುಗಿಸಿ ಕೃಷ್ಣ ಕೈಶಿಕನ ಅರಮನೆಗೆ ಹಿಂದಿರುಗಿ ಬರ್ತಾನೆ. ಅಲ್ಲಿ ತ್ರಿವಕ್ರೆ ಇವನಿಗೋಸ್ಕರ ಕಾಯ್ತಾ ಇರ್ತಾಳೆ. ಅವನಿಗೆ ನಮಸ್ಕಾರ ಮಾಡ್ತಾಳೆ. ಆಮೇಲೆ ಗೋವಿಂದ, ನಿನಗೆ ಒಂದು ಸಂದೇಶ ತಂದಿದ್ದೀನಿ ರುಕ್ಮಿಣಿಯಿಂದ ಅಂತ ಹೇಳ್ತಾಳೆ. ಹೌದು, ನನಗೆ ಗೊತ್ತಿತ್ತು ನೀನು ಈ ಥರದ್ದು ಏನಾದರೂ ಮಾಡ್ತೀಯಾ ಅಂತ, ಏನು ಹೇಳು ಅಂತ ಕೇಳ್ತಾನೆ ಕೃಷ್ಣ. ಯಾರಾದರೂ ಕೇಳ್ತಾ ಇದ್ದಾರಾ ಅಂತ ಸುತ್ತಮುತ್ತ ನೋಡ್ತಾಳೆ. ಆಮೇಲೆ ಪಿಸುಧ್ವನಿಯಲ್ಲಿ ಹೇಳ್ತಾಳೆ, ರಾಜ್ಕುಮಾರಿ ಹೇಳಿದಾಳೆ, ಗೋವಿಂದ ನೀನೇ ನನ್ನ ಪ್ರಭು, ನನ್ನ ಸ್ವಾಮಿ, ಜನ್ಮ ಜನ್ಮಕ್ಕೂ ನೀನೇ, ಬೇರೆ ಯಾರನ್ನು ನಾನು ಮದುವೆ ಆಗೋದಿಲ್ಲ ಅಂತ. ಆಗ ಕೃಷ್ಣ ನಗ್ತಾನೆ, ತ್ರಿವಕ್ರೆ ಇದೆಲ್ಲನೂ ನನಗೆ ಗೊತ್ತು, ಇಷ್ಟು ವರ್ಷ ನೀನು ಇದಕ್ಕೋಸ್ಕರನೇ ಯತ್ನಿಸ್ತಾ ಇದೀಯಾ ಅಂತಲೂ ಗೊತ್ತು, ಉಡುಗೊರೆ ತೆಗೆದುಕೊಂಡು ಇಲ್ಲಿಗೆ ಬರಬೇಕು ಅಂತ ನೀನು ಹೇಳಿದಾಗ ನಿನ್ನ ಕಪಟ ಉದ್ದೇಶ ಅವೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ಅಂತೂ ನಿನಗೆ ಮನಸ್ಸು ಬಂದ ಹಾಗೆ ಅರಮನೆಗಳಲ್ಲಿ ಪಿತೂರಿಗಳನ್ನು ಮಾಡೋ ನಿನ್ನ ಸಾಮರ್ಥ್ಯ ಕೂಡ ಹೆಚ್ಚಾಗಿದೆ ಅಂತ ಅವಳನ್ನು ಛೇಡಿಸ್ತಾನೆ. ಆಗ ತ್ರಿವಕ್ರೆ ಹೇಳ್ತಾಳೆ, ಗೋವಿಂದ ನನ್ನನ್ನು ಅಪಹಾಸ್ಯ ಮಾಡಬೇಡ, ನಾನು ಇರೋದೇ ನಿನಗೋಸ್ಕರ, ನಾನು ಏನು ಮಾಡಿದ್ರೂ ನಿನಗೋಸ್ಕರನೇ, ನೀನು ನನ್ನನ್ನು ತಪ್ಪಾಗಿ ಭಾವಿಸ್ಬೇಡ ಅಂತ ಹೇಳ್ತಾಳೆ. ಆಗ ಆ ಕೃಷ್ಣ ಹೇಳ್ತಾನೆ, ಆಯಿತು, ನಿನ್ನ ಸ್ವಭಾವ ನನಗೆ ಗೊತ್ತಿದೆ, ಇನ್ನೇನಾದರೂ ಸಂದೇಶ ಇದೆಯಾ ಅಂತ ಕೇಳಿದಾಗ ತ್ರಿವಕ್ರೆ ಹೇಳ್ತಾಳೆ, ಸತ್ತಾದರೂ ಸಾಯ್ತೀನಿ, ನಿನ್ನನ್ನು ಬಿಟ್ಟು ನಾನು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅಂತ ಶಪಥ ಮಾಡಿದಾಳೆ ಆ ಭೋಜಕುಮಾರಿ ಅಂತ. ಹೀಗೆ ಹೇಳಿಬಿಟ್ಟು ಬೇರೊಬ್ಬನ ಮದುವೆ ಆಗೋ ಹೆಣ್ಣು ಇವಳೇ ಮೊದಲನೇವಳು ಅಂತ ಕೃಷ್ಣ ನಗುತ್ತಾನೆ. ಇಲ್ಲ ಇಲ್ಲ, ಹಾಗನ್ಬೇಡ, ಅವಳು ಮನಃಪೂರ್ವಕವಾಗಿ ಹೇಳಿದಾಳೆ, ತನ್ನ ತಂದೆನ ಮತ್ತು ಅಣ್ಣನನ್ನು ಎಷ್ಟು ದೃಢ ನಿಶ್ಚಯ ಮಾಡಿಕೊಂಡು ಎದುರಿಸಿದಾಳೆ ಅಂತ ನಿನಗೆ ಗೊತ್ತಿಲ್ಲ, ನೀನು ಅವಳನ್ನು ನಿನ್ನ ಜೊತೆಗೆ ಕರ್ಕೊಂಡು ಹೋಗಬೇಕಂತೆ ಅಂತ ತ್ರಿವಕ್ರ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ, ಅದು ಸಾಧ್ಯನೇ ಇಲ್ಲ ಅಂತ. ಆಗ ತ್ರಿವಕ್ರ ಹೇಳ್ತಾಳೆ, ಯಾಕೆ ಸಾಧ್ಯ ಇಲ್ಲ? ರಾಜರು ರಾಜಕುಮಾರಿರನ್ನು ಎತ್ಕೊಂಡೋಗಿ ಗಾಂಧರ್ವ ವಿವಾಹ ಮಾಡಿಕೊಂಡಿಲ್ವಾ? ಅದು ನ್ಯಾಯನೇ. ಆಮೇಲೆ ಆ ಮದುವೆಗಳನ್ನು ತಂದೆ ತಾಯಿಗಳು ಕೂಡ ಹರಿಸ್ತಾರೆ, ಗೌರವಿಸ್ತಾರೆ ಅಂತ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನೀನು ಆ ರಾಜ್ಕುಮಾರಿಗೆ ಹೇಳು, ಮಾವ ಕಂಸ ಸತ್ತ ನಂತರ ಮಧುರೆಯಲ್ಲಿ ನನ್ನನ್ನು ನೋಡಿದಾಗಿಂದ ಅವಳಿಗೆ ನನ್ನ ಮೇಲೆ ಅನುರಾಗ ಹುಟ್ಟಿದೆ, ಅದು ನನಗೆ ಗೊತ್ತಿದೆ. ಅವಳನ್ನು ಮದುವೆ ಆದರೆ ಅಮ್ಮಂಗೂ ಕೂಡ ಸಂತೋಷ ಆಗತ್ತೆ, ನನಗೆ ಗೊತ್ತು ಅಂತ ಕೃಷ್ಣ ಹೇಳ್ತಾನೆ. ಹಾಗಾದರೆ ಏನು ಹೇಳಬೇಕು ನಾನು ಅವಳಿಗೆ ಅಂತ ತ್ರಿವಕ್ರೆ ಕೇಳ್ತಾಳೆ. ಏನಿಲ್ಲ, ಈ ಸಂದೇಶವನ್ನು ಮುಟ್ಟಿಸು, ನಾನು ಇಲ್ಲಿಗೆ ಬಂದಿರೋದು ಧರ್ಮ ರಕ್ಷಣೆಗೋಸ್ಕರ, ಅಗತ್ಯ ಆದರೆ ಯುದ್ಧ ಮಾಡಲಿಕ್ಕೂ ಸಿದ್ಧವಾಗೇ ಬಂದಿದ್ದೀನಿ. ನನಗೆ ವಧುವನ್ನು ಸಂಪಾದಿಸ್ಕೊಳ್ಳೋ ಸ್ವಾರ್ಥಕ್ಕೋಸ್ಕರ ಈ ಧರ್ಮ ಕಾರ್ಯವನ್ನು ನಾನು ಉಪಯೋಗಿಸೋದಿಲ್ಲ ಅಂತ ಹೇಳು ಅಂತ ಹೇಳ್ತಾನೆ. ನಿನ್ನ ಮಾತೇ ನನಗೆ ಅರ್ಥ ಆಗ್ತಿಲ್ಲ ಅಂತ ತ್ರಿವಕ್ರೆ ಹೇಳ್ತಾಳೆ. ತ್ರಿವಕ್ರೆ, ನೀನು ನನ್ನ ಮಾತನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಂತಂದರೆ ನಾನು ಇನ್ನು ಯಾರಿಗೋಸ್ಕರ ಏನು ಮಾಡಬೇಕು? ಆಯಿತು, ಒಂದು ಕೆಲಸ ಮಾಡು, ಧರ್ಮ ಸಂಸ್ಥಾಪನೆಗೋಸ್ಕರ ನಾನು ಇಲ್ಲಿದ್ದೀನಿ ಅಂತ ಅವಳಿಗೆ ಹೇಳಿಬಿಡು ಅಂತ ಹೇಳ್ತಾನೆ. ಹಾಗಾದರೆ ಅವ್ರು ಸಮ್ ಸ್ವಯಂವರವನ್ನು ನಡೆಸೇ ತೀರ್ತಾರೆ ಅಂತ ತ್ರಿವಕ್ರೆ ಹೇಳ್ತಾಳೆ. ಆಗ ಈ ತ್ರಿವಕ್ರೆ ಹೇಳ್ತಾಳೆ, ನೀನು ರಾಜ್ಕುಮಾರಿ ರುಕ್ಮಿಣಿಯನ್ನು ಮದುವೆ ಆಗು, ಇಬ್ಬರು ಪರಸ್ಪರ ಆಕರ್ಷಿತರಾಗಿದ್ದೀರಾ, ಮದುವೆ ಆಗೋಕ್ಕೆ ಏನು ಅಡ್ಡಿ ನಿನಗೆ ಅಂತ ಮತ್ತೊಮ್ಮೆ ಬಲವಂತ ಮಾಡ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಇವತ್ತು ಧರ್ಮ ಅದನ್ನು ನಿಷೇಧ ಮಾಡಿದೆ, ಈಗ ನಾನು ವಿದರ್ಭ ರಾಜಕುಮಾರಿಯನ್ನು ಅಲ್ಲದೆ ಅಥವಾ ಬೇರೆ ಯಾರನ್ನೇ ಆಗಲಿ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ. ಹೇಗಾದರೂ ಮಾಡಿ ನನ್ನನ್ನು ನಾಶ ಮಾಡಬೇಕು ಅಂತ ಜರಾಸಂಧ ಪಂಥ ತಟ್ಟಿದ್ದಾನೆ. ಹೆಂಡತಿಗೆ ಒಂದು ಮನೆ ಕೊಡಬಲ್ಲವನು ಆದಾಗ ಮಾತ್ರ ನಾನು ಮದುವೆ ಮಾಡ್ಕೊಳ್ತೀನಿ, ಆ ಮನೆಯಲ್ಲಿ ಅವಳು ಸುಖ ಶಾಂತಿಯಿಂದ ಇರಬಹುದು. ರಾಜ್ಕುಮಾರಿಗೆ ಹೇಳು, ಅಲ್ಲಿವರೆಗೂ ನಾನು ಇನ್ನೊಬ್ಬ ವಧುವನ್ನು ಯಾರನ್ನು ವರಿಸೋದಿಲ್ಲ. ಈ ಮಧ್ಯೆ ಅವಳಿಗಿಷ್ಟ ಆದರೆ ಬೇಕಾದರೆ ಅವಳು ಯಾರನ್ನಾದರೂ ಮದುವೆ ಆಗಲಿ, ಸ್ವತಂತ್ರಳಾಗಿರಲಿ. ಗ್ರಹಗತಿ ಚೆನ್ನಾಗಿದ್ದು ನನಗೆ ಧರ್ಮ ಪರಿಪಾಲನೆಯಲ್ಲಿ ಆಕೆಯನ್ನು ಸಂಗಾತಿ ಮಾಡ್ಕೋಬೇಕು ಅನ್ನೋ ಭಾಗ್ಯ ಇದ್ದರೆ ಅವಳೇ ನನಗೆ ವಧುವಾಗಿ ಬರ್ತಾಳೆ. ಈಗ ತಕ್ಷಣಕ್ಕೆ ಅವಳು ನನ್ನನ್ನು ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ, ನಾನು ಅವಳನ್ನು ಕರ್ಕೊಂಡು ಹೋಗೋಕ್ಕೂ ಸಾಧ್ಯ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ. ಜರಾಸಂಧ ಮತ್ತು ಅವನ ಮಿತ್ರರು ಎಲ್ಲರೂ ಸ್ವಯಂವರವನ್ನು ನಿಲ್ಲಿಸಬೇಕು, ಇನ್ನು ಯುದ್ಧ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕೊನೆ ನಿರ್ಧಾರಕ್ಕೆ ಬರ್ತಾರೆ. ಯಾಕೆ ಅಂದರೆ ಈ ಕುಂದಿನಪುರದಲ್ಲಿ ಸಾವಿರಾರು ಜನ ಯಾದವರು ತಮ್ಮ ರಥಗಳು, ಕುದುರೆಗಳು, ಸೈನಿಕರ ಜೊತೆಗೆ ಬಂದು ಸೇರಿಬಿಟ್ಟಿರ್ತಾರೆ. ಇಷ್ಟ ಇಲ್ಲದೇ ಇರೋ ರಾಜ್ಕುಮಾರಿಯ ಸುಳ್ಳು ಸ್ವಯಂವರ ನಡೆಸೋ ಮಾತೆ ಅಲ್ಲಿ ನಡೆಯೋಕ್ಕೆ ಸಾಧ್ಯ ಇರೋದಿಲ್ಲ. ತಮ್ಮ ಮರ್ಯಾದೆಗೆ ಕುಂದು ಬರಬಾರ್ದು ಅಂದರೆ ಕೃಷ್ಣನ ಗೌರವಾರ್ಥ ನಡೆಯೋ ಸಮಾರಂಭಕ್ಕೆ ಅವರು ಹೋಗಲೇಬೇಕು. ಆಯಿತು, ನಾವು ಬರ್ತೀವಿ ಅಂತ ಅವರು ಹೇಳ್ತಾರೆ. ಹೀಗೆ ಒಂದು ಅಲೌಕಿಕವಾದ ಚಾಣಾಕ್ಷತನದಿಂದ ಜರಾಸಂಧ ಆ ಪರಿಸ್ಥಿತಿಯನ್ನು ಅರಿತುಕೊಳ್ತಾನೆ. ಏಕಾಏಕಿ ತನ್ನ ತಂತ್ರವನ್ನು ಕೂಡ ಬದಲಾಯಿಸ್ತಾನೆ. ಅಂದರೆ ಪ್ರಸಂಗ ತುಂಬ ವಿಷಮವಾಗಿರುತ್ತೆ. ಯಾಕೆ ಅಂತಂದರೆ ಭೀಷ್ಮಕನಿಗೆ ಮೈ ದುರ್ಬಲ, ಮನಸ್ಸು ಕೂಡ ದುರ್ಬಲ. ದಾಮಘೋಷನಿಗೆ ಎಂದಿನಂತೆ ತನ್ನ ಬೆಂಬಲ ಪಡೆಯೋಕ್ಕೆ ತೀವ್ರ ಅಪೇಕ್ಷೆ ಇದ್ದರೂ ಕೂಡ ತನ್ನ ರಾಣಿ ಕಡೆಯವರಾದ ಯಾದವರ ಮೇಲೆ ಬೀಳೋಕ್ಕೆ, ಅದರಲ್ಲೂ ಅಳಿಯನನ್ನು ನಾಶ ಮಾಡೋಕ್ಕೆ ಅವಳಿಗೆ ಇಷ್ಟ ಇರೋದಿಲ್ಲ. ಕೃಷ್ಣ ಅಂದರೆ ಅವ್ರಿಗೆಲ್ಲರಿಗೂ ಇಷ್ಟ ಇರುತ್ತೆ. ಇನ್ನು ಅವಂತಿಯ ವಿಂದ ಅನುವಿಂದರು ಬಹಳ ಉತ್ಸಾಹದಿಂದಲೇ ಅವನನ್ನು ಮೆಚ್ಚಿರ್ತಾರೆ. ಏಕೆಂದರೆ ಅವರು ಅವನು ಎಲ್ಲರೂ ಸಾಂದೀಪನಿಗಳ ಶಿಷ್ಯರಾಗಿರ್ತಾರೆ. ಅಲ್ಲಿ ಅವನ ಸ್ವಭಾವವನ್ನು ಅವರೆಲ್ಲರೂ ಅರಿತವರಾಗಿರ್ತಾರೆ. ಇನ್ನು ಭೋಜ ಸರ್ದಾರರು, ಕರವೀರಪುರದ ಹಿರಿಯರು ಯಾರು ಕೂಡ ಈ ಯಾದವನನ್ನು ಸ್ತೋತ್ರ ಮಾಡೋಕ್ಕೆ, ಅವನ ಒಂದು ಅನುಗ್ರಹವನ್ನು ಪಡೆಯೋಕ್ಕೆ ಎಲ್ಲರೂ ನಾನು ಮುಂದೆ ತಾನು ಮುಂದೆ ಅಂತ ಅಂತಿದ್ದಾರೆ. ಹೀಗಿರಬೇಕಾದ್ರೆ ನಾನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಜರಾಸಂಧ ಅರಿತ್ಕೊಳ್ತಾನೆ. ಒಂದು ಕ್ಷಣ ಸಿಟ್ಟು ಬರುತ್ತೆ ಅವನಿಗೆ. ಈ ಗೊಲ್ಲ ಮತ್ತೆ ಬಂದ, ನನ್ನ ತಂತ್ರವನ್ನು ಭಗ್ನಗೊಳಿಸ್ದ ಅಂತ ಅಂದ್ಕೊಂಡು ಅವನ ಮೇಲೆ ಇದ್ದಿದ್ದು ಸಿಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಕೃಷ್ಣ ಏನು ಮಾಡ್ತಾನೆ, ಅಲ್ಲಿ ಸೇರಿದ್ದಂತಹ ಎಲ್ಲ ಜನರ ಮೇಲೆ, ರಾಜರ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾನೆ. ಇದನ್ನೆಲ್ಲ ಜರಾಸಂಧ ಕೂಡ ನೋಡ್ತಾನೆ. ಅಂದರೆ ಈ ಯಾದವರ ಜೊತೆ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾನು. ಯಾಕೆ ಅಂತಂದರೆ ಈ ಕೃಷ್ಣ ಏನು ಹೇಳಿರ್ತಾನೆ, ಇಲ್ಲಿ ನಡೀತಿರೋ ಸ್ವಯಂವರ ಕಪಟ ಸ್ವಯಂವರ, ಅದನ್ನು ನಿಲ್ಲಿಸೋಕ್ಕೆ ನಾನು ಬಂದಿದ್ದೀನಿ, ರಾಜ್ಕುಮಾರಿನ ಮದುವೆ ಆಗೋ ಉದ್ದೇಶ ನನಗಿಲ್ಲ ಅಂತ ಅವನು ಎಲ್ಲರ ಮುಂದೆ ಹೇಳಿರೋದ್ರಿಂದ ಏನಾಗುತ್ತೆ, ಎಲ್ಲ ರಾಜರಿಗೂ ಅವನ ಮೇಲೆ ಗೌರವ ಬರುತ್ತೆ. ಜೊತೆಗೆ ಆ ವೃದ್ಧ ಕೈಶಿಕನಿಗೆ ಇವನು ಉಡುಗೊರೆಗಳು ಎಲ್ಲವನ್ನು ತಂದು ಕೊಟ್ಟಿರ್ತಾನೆ. ಹಾಗಾಗಿ ಎಲ್ಲರಿಗೂ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯನೇ ಬಂದಿರುತ್ತೆ. ಹೀಗಾಗಿ ಅಲ್ಲಿ ಒಂದು ಅಭೂತಪೂರ್ವವಾದ ವಾತಾವರಣ ಅಲ್ಲಿ ನಿರ್ಮಿತ ಆಗಿರುತ್ತೆ. ಇಡೀ ಕುಂದಿನಪುರಕ್ಕೆ ಕೃಷ್ಣನ ಹುಚ್ಚು ಹಿಡಿದು ಬಿಟ್ಟಿರುತ್ತೆ. ಅವರು ನೀಡಿರೋ ಸ್ವಾಗತ ಸಂತೋಷದಿಂದ ತುಂಬಿ ತುಳುಕ್ತಿರುತ್ತೆ. ಹಾಗಾಗಿ ಈಗ ಶಸ್ತ್ರ ಹಿಡಿದು ಸೆಣಸೋ ಅವಕಾಶ ನನಗಿಲ್ಲವೇ ಇಲ್ಲ, ನಾನೇನಾದರೂ ಸಿಟ್ಟು ಮಾಡಿಕೊಂಡ್ರೆ ಅದು ನನಗೇ ಕೇಡು, ನನ್ನ ಮರ್ಯಾದೆ ಹೋಗುತ್ತೆ ಅಂತ ಜರಾಸಂಧ ಯೋಚನೆ ಮಾಡಿಕೊಳ್ತಾನೆ. ತನ್ನನ್ನು ತಾನೇ ನಿಗ್ರಹಿಸ್ಕೊಳ್ತಾನೆ. ತನ್ನ ಗರ್ವ, ಆಶಾಭಂಗ ಎಲ್ಲವನ್ನು ಪಕ್ಕಕ್ಕಿಡ್ತಾನೆ. ಎಲ್ಲ ರಾಜಗಣರೆಲ್ಲ ಅವರನ್ನು ಭೇಟಿಯಾಗೋಕ್ಕೆ ಅಂತ ಬರ್ತಾರೆ. ಬಂದಾಗ ಅವನು ಏನು ನಡೆದೇ ಇಲ್ಲ ಅನ್ನೋಂಗೆ ಹಿತಕರವಾಗಿ ಸುಸಂಸ್ಕೃತವಾಗಿ ಮಾತಾಡ್ತಾನೆ. ಕೃಷ್ಣ ಶಾಂತವಾಗಿ ಬಂದಿದ್ದಾನೆ, ಅವನ ಜೊತೆ ಯುದ್ಧ ಮಾಡೋದು ಸರಿಯಲ್ಲ ಅಂತ ಔದಾರ್ಯವನ್ನು ನಟಿಸ್ತಾನೆ. ಈ ಅನಿರೀಕ್ಷಿತ ಪರಿವರ್ತನೆ ಅಲ್ಲಿದ್ದ ರಾಜರಿಗೆಲ್ಲನೂ ಗೊಂದಲಕ್ಕೆ ಬೀಳಿಸುತ್ತೆ. ಅವನ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಯಾರಿಗೂ ಅರಿವಾಗಲ್ಲ. ಏಕೆಂದರೆ ಕೃಷ್ಣನ ಕಂಡ್ರೆ ಅವನಿಗೆ ಆಗ್ತಾನೇ ಇರೋದಿಲ್ಲ. ತನ್ನ ಅಳಿಯನ್ನು ಕೊಂದವನು, ಜೊತೆಗೆ ತನಗೂ ಕೂಡ ಗೋಮಾಂತಕ ಪರ್ವದಲ್ಲಿ ಜೀವ ಉಳಿಸಿ ಜೀವದಾನ ಮಾಡಿ ಕಳಿಸಿದಾನೆ ಅವನು. ಹಾಗಾಗಿ ಅವನ ಬಗ್ಗೆ ಅವನಿಗೆ ಸಹಜವಾಗಿ ಸಿಟ್ಟಿರುತ್ತೆ. ಅವನ ಬಗ್ಗೆ ವಿರುದ್ಧವಾಗಿ ಎಲ್ಲರನ್ನೂ ಎತ್ತು ಕಟ್ಟಿ ಈಗ ಅವನು ಒಳ್ಳೆಯವನು ಅನ್ನೋ ಹಾಗೆ ಮಾತಾಡ್ತಿದ್ದಾನೆ, ಇವನು ಮನಸ್ಸು ತಿಳ್ಕೊಳಕ್ಕಾಗ್ತಿಲ್ವಲ್ಲ ಅಂತ ಎಲ್ಲ ರಾಜರು ಅಂದ್ಕೊಳ್ತಾರೆ.
ಸರಿ, ಕೃಷ್ಣನ ಸತ್ಕಾರ ಸೂಟ ಇದು ಕೂಟ ಪ್ರಾರಂಭ ಆಗುತ್ತೆ. ಎಲ್ಲ ರಾಜರು ನೀವೆಲ್ಲರೂ ಹೋಗ್ರಿ ಅಂತ ಚಕ್ರವರ್ತಿ ಹೇಳ್ತಾನೆ. ಆಗ ಅವ್ರಿಗೂ ಕೂಡ ಸ್ವಲ್ಪ ದುಗುಡ ಕಡಿಮೆ ಆಗುತ್ತೆ. ಏಕೆಂದರೆ ಈಗ ಅದೇ ಉತ್ತಮವಾದ ಮಾರ್ಗ ಅಲ್ವಾ? ಏಕೆಂತಂದರೆ ಜರಾಸಂಧನಿಗೆ ಎದುರು ಹೋಗೋಕ್ಕೂ ಆಗಲ್ಲ, ಕೃಷ್ಣನಿಗೆ ಎದುರು ಹೋಗೋಕ್ಕೂ ಆಗಲ್ಲ ಅಂತ ಯೋಚನೆ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಆ ಭೀಷ್ಮಕ ಹೇಡಿ ಇದ್ದಾನವನು, ಇವನು ಬಂದರೆ ಏನಂತೆ, ತನ್ನ ಪಾಡಿಗೆ ತನ್ನ ಸ್ವಯಂವರ ಮಾಡಬಾರ್ದಾಗಿತ್ತ ಅಂತ ಕೂಡ ಅಂದ್ಕೊತಾರೆ. ಆದರೆ ಎದುರುಗಡೆ ಅಪಾರ ಸಂಖ್ಯೆಯಲ್ಲಿ ಯಾದವರು ಇರ್ತಾರೆ, ಹಾಗಾಗಿ ಎಲ್ಲರೂ ಸುಮ್ಮನಾಗ್ಬಿಡ್ತಾರೆ. ರುಕ್ಮಿಗೆ ಶಿಶುಪಾಲನಿಗೆ ಚಕ್ರವರ್ತಿ ಮೇಲೆ ತುಂಬ ಸಿಟ್ಟು ಬರುತ್ತೆ. ಸಕಾಲದಲ್ಲಿ ಮದುವೆ ಮಾಡಿಸ್ತೀನಿ ಅಂತ ಚಕ್ರವರ್ತಿ ಮಾತು ಕೊಡೋದ್ರಿಂದ ಇಬ್ಬರು ತಣ್ಣಗಾಗ್ತಾರೆ, ಒಳಗೆ ಸೇರಿಕೊಳ್ತಾರೆ. ಒಬ್ಬ ಅರಮನೆಯಲ್ಲಿ ಸೇರಿಕೊಳ್ತಾನೆ, ಇನ್ನೊಬ್ಬ ತನ್ನ ಬಿಡಾರದಲ್ಲಿ. ಇಬ್ಬರು ತಮ್ಮ ತಮ್ಮ ತಂದೆಗಳನ್ನು ಹೇಡಿಗಳು ನೀವು ಅಂತ ಬೈಕೊಂತ ಕೂತಿರ್ತಾರೆ. ರುಕ್ಮಿ ಭೀಷ್ಮಕನನ್ನು ಬೈತಾ ಇರ್ತಾನೆ, ಶಿಶುಪಾಲ ದಾಮಘೋಷನನ್ನು ಬೈತಾ ಇರ್ತಾನೆ. ಸರಿ, ರಾಜರೆಲ್ಲ ಹೊರಟೋಗ್ತಾರೆ. ಹೋದ್ಮೇಲೆ ಈ ಜರಾಸಂಧ ಏನು ಮಾಡ್ತಾನೆ, ಅವನಿಗೊಬ್ಬ ಆಪ್ತ ಮಿತ್ರ ಇರ್ತಾನೆ, ಸಾಲ್ವ ಅಂತ. ಅವನು ಸೌಭ ಅಂತ ಒಂದು ದೇಶ ಇರುತ್ತೆ, ಅಲ್ಲಿಗೆ ರಾಜ ಅವನು. ಅವನ ಜೊತೆ ಏಕಾಂತದಲ್ಲಿ ಚರ್ಚೆ ಮಾಡ್ತಾನೆ ತುಂಬ ಹೊತ್ತು. ಆಮೇಲೆ ಮಾತು ಕತೆಗಳು ಎಲ್ಲ ಮುಗಿದ ಮೇಲೆ ಏನೋ ಒಂದು ತಮ್ಮ ಸಮಸ್ಯೆ ಪರಿಹಾರ ಆಯ್ತೇನೋ ಅನ್ನೋ ಹಾಗೆ ಅವನ ಮುಖದಲ್ಲಿ ಒಂದು ನೆಮ್ಮದಿಯ ಗುರುತುಗಳು ಕಾಣಿಸುತ್ತೆ. ಈ ಕಡೆ ಮಾಘಶುದ್ಧ ಪಂಚಮಿ ದಿವಸ ಬೆಳಗ್ಗೆ ಕುಂದಿನಿಪುರದ ಜನರು ಕೈಶಿಕನ ಅರಮನೆ ಬಯಲಲ್ಲಿ ವಸಂತೋತ್ಸವವನ್ನು ಉತ್ಸಾಹದಿಂದ ಆಚರಿಸೋಕ್ಕೆ ತೊಡಗುತ್ತಾರೆ. ಈ ಸಂದರ್ಭದಲ್ಲಿ ಆ ವೃದ್ಧರಾಜ ಏನು ಮಾಡ್ತಾನೆ, ಕೃಷ್ಣ ವಾಸುದೇವನಿಗೆ ಅಭಿಷೇಕ ಮಾಡ್ತಾನೆ. ದೇವತೆಗಳು ತಮ್ಮ ಅತಿಥಿಗಳಿಗೆ ಸಲ್ಲಿಸುವಂತಹ ಅತಿಥಿ ಪೂಜೆ ಅದು. ಈ ತರುಣರ ವೀರರನ್ನು ನೋಡಲಿಕ್ಕೆ, ಅವನಿಗೆ ಆಗೋ ಸತ್ಕಾರವನ್ನು ನೋಡೋಕ್ಕೆ ಅಂತ ಜನರು ತಂಡೋಪತಂಡವಾಗಿ ಬರ್ತಾರೆ. ಪ್ರತಿ ಊರಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಕೃಷ್ಣನ ಹೆಸರು ಎಲ್ಲ ಕಡೆಯೂ ನಲಿದಾಡ್ತಾ ಇರುತ್ತೆ. ಸಮಾರಂಭ ಎಲ್ಲ ಮುಗಿಯುತ್ತೆ. ಮುಗಿದ ಮೇಲೆ ಕೃಷ್ಣ ಅಲ್ಲಿದ್ದ ಎಲ್ಲ ಆಹ್ವಾನಿತ ರಾಜರಿಗೂ ತಾನು ತಂದಿದ್ದ ಉಡುಗೊರೆಗಳನ್ನು ಕೊಡ್ತಾನೆ. ರಾಜ ಮರ್ಯಾದೆಗೆ ಅನುಸಾರವಾಗಿ ಎಲ್ಲರಿಗೂ ಸತ್ಕಾರ ಮಾಡ್ತಾನೆ. ಪರಿವಾರ ಸಮೇತವಾಗಿ ಬಂದಿದ್ದ ರಾಜರುಗಳೆಲ್ಲರೂ ಸಿಂಹಾಸನಗಳಲ್ಲಿ ಕೂತಿರ್ತಾರೆ. ಬಾರದೇ ಇದ್ದವರು ಅಂದರೆ ಜರಾಸಂಧ, ರುಕ್ಮಿ ಮತ್ತು ಶಿಶುಪಾಲ. ಸರಿ, ಎಲ್ಲರೂ ಜಯಕೃಷ್ಣ ವಾಸುದೇವ ಅಂತ ದೊಡ್ಡದಾಗಿ ಘೋಷಗಳನ್ನು ಕೂಗ್ತಾ ಇರ್ತಾರೆ. ಕೈಶಿಕ, ಭೀಷ್ಮಕ, ದಾಮಘೋಷ ಎಲ್ಲರೂ ತಮ್ಮ ಸಿಂಹಾಸನದಿಂದ ಇಳಿದು ಬರ್ತಾರೆ. ಇಳಿದು ಬಂದು ಕೃಷ್ಣನನ್ನು ಬಿಗಿಯಾಗಿ ಅಪ್ಕೊಳ್ತಾರೆ. ಇಡೀ ನಗರನೇ ಹರ್ಷದಲ್ಲಿ ಸಂಭ್ರಮದಲ್ಲಿ ಮುಳುಗೋಗುತ್ತೆ. ಎಲ್ಲೆಲ್ಲೂ ಕುಣಿತ, ಹಾಡು, ಕೂಗಾಟ, ನಗೆಯಾಟ, ಜೊತೆಗೆ ಆರಿಸಿರೋ ಯೋಧರು ಕೆಲವರು ಶಸ್ತ್ರವಿದ್ಯಾ ಪ್ರದರ್ಶನ ಮಾಡ್ತಾರೆ. ಬಣ್ಣ ಬಣ್ಣದ ಉಡುಪುಗಳನ್ನು ತೊಟ್ಕೊಂಡು, ಒಡವೆಗಳನ್ನು ತೊಟ್ಕೊಂಡು, ತಲೆ ಮೇಲೆ ಹೊಳಿತಕ್ಕಂತಹ ಬಂಗಾರದ ಬಿಂದಿಗೆಗಳನ್ನು ಹೊತ್ತು ಹೆಂಗಸರು ತಮ್ಮ ವಿಭಾಗಗಳಲ್ಲಿ ಓಡಾಡ್ತಾ ಇರ್ತಾರೆ. ಮನ ದಣಿಯೋವರೆಗೂ ಗರುಡರು ಕೂಡ ನಾಟ್ಯ ಮಾಡ್ತಾರೆ. ಅದನ್ನು ನೋಡಿ ಎಲ್ಲರೂ ಸಂತೋಷ ಪಡ್ತಾರೆ. ಕೈಶಿಕ, ಶಕ್ರದೇವ, ಉದ್ಧವ, ಸಾತ್ಯಕಿ ಇವ್ರ ಜೊತೆ ಕೃಷ್ಣ ಆ ಗುಂಪಲ್ಲೆಲ್ಲ ಓಡಾಡ್ತಾನೆ. ಜನರ ಹುರುಪು ಹುಮ್ಮಸ್ಸುಗಳಿಗೆ ಕೊನೆಯೇ ಇರೋದಿಲ್ಲ. ಗಂಡಸರು, ಹೆಂಗಸರು, ಮಕ್ಕಳು ಪ್ರತಿಯೊಬ್ಬರು ಅವನ ಪಾದವನ್ನು ಮುಟ್ಟಲಿಕ್ಕೆ ಅಂತ ಹಾತೊರೆದು ಮುನ್ನುಗ್ಗಿ ಬರ್ತಾ ಇರ್ತಾರೆ. ನಮ್ಮ ಮಕ್ಕಳನ್ನು ನೀನು ಹರಸು ಅಂದ್ಬಿಟ್ಟು ಪುಟ್ಟ ಪುಟ್ಟ ಮಕ್ಕಳುಗಳನ್ನು ಎತ್ಕೊಂಡು ಅವನ ಮುಂದೆ ಬರ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಆ ಹೊತ್ತು ಅಲ್ಲಿ ಸ್ವಯಂವರ ನಡಿಬೇಕಾಗಿತ್ತಲ್ವಾ ಅನ್ನೋ ವಿಷಯ ಮರ್ತೇ ಹೋಗಿರುತ್ತೆ. ಸರಿ, ಮಧ್ಯಾಹ್ನ ಆಗತ್ತೆ, ಭೋಜನದ ಸಮಯ. ಅದು ರಾಜಭೋಜನದ ಸಮಯ. ಜರಾಸಂಧ, ದಾಮಘೋಷ, ಭೀಷ್ಮಕ ಮುಂತಾದವರೆಲ್ಲರೂ ಸಮಾರಾಧನೆಗೆ ಅಂತ ಹೇಳಿಬಿಟ್ಟು ಸಿದ್ಧರಾಗ್ತಾರೆ. ರಾಜರು, ರಾಜ್ಕುಮಾರರು ಅವರವರ ಸ್ಥಾನಕ್ಕೆ ತಕ್ಕ ಹಾಗೆ ಒಂದು ಸಾಲಲ್ಲಿ ಕೂತ್ಕೊತಾರೆ. ಶಕ್ರದೇವ, ಅಗ್ರವನ, ದ್ಯುನದ ರಾಜರು ಕೂಡ ಆ ಸಾಲಲ್ಲಿ ಕೂತ್ಕೊತಾರೆ. ಚಕ್ರವರ್ತಿ ಮಧ್ಯೆ ಕೂತಿರ್ತಾನೆ. ರಾಜರ ಗುಂಪಿಗೆ ಸೇರಿದ ಅತಿಥಿಗಳೆಲ್ಲ ಎದುರುಗಡೆ ಸಾಲಿನಲ್ಲಿ, ಆ ಕೃಷ್ಣ ಆ ಸಾಲಲ್ಲಿ ಮಧ್ಯೆ ಕೂತಿರ್ತಾನೆ. ಅತಿಥೇಯನಾದ ಕೈಶಿಕನ ಪಕ್ಕದಲ್ಲಿ ಯಾದವ ಸರ್ದಾರರು ಕೂತಿರ್ತಾರೆ. ಅವರ ಎಡ ಮತ್ತು ಬಲಗಳಲ್ಲಿ ಬೇರೊಂದು ಪಂಕ್ತಿನಲ್ಲಿ ಆಚಾರ್ಯರು ಕೂತಿರ್ತಾರೆ. ಸೊಗಸಾದ ಉಡುಪು, ಹೊಳೆಯತಕ್ಕಂಥ ಒಡವೆಗಳಿಂದ ಅಂತಃಪುರದ ಹೆಣ್ಮಕ್ಳು ತಮ್ಮ ಕೈಯಾರೆ ಅತಿಥಿಗೆ ಊಟವನ್ನು ಬಡಿಸುವಂತಹ ವಿಶೇಷ ಅಧಿಕಾರವನ್ನು ಪಡ್ಕೊಂಡು ಅಲ್ಲಿಗೆ ಬರ್ತಾರೆ. ರುಕ್ಮಿಯ ಹೆಂಡತಿ ಸುವ್ರತೆ ಮತ್ತು ರಾಜ್ಕುಮಾರಿ ರುಕ್ಮಿಣಿ ಇವರು ಅತಿಥಿಗಳಿಗೆಲ್ಲ ಪಾಯಸ ನೀಡಲಿಕ್ಕೆ ಅಂತ ನಿಂತ್ಕೊಳ್ತಾರೆ. ಹಾಲು, ಜೇನು, ಗೋಧಿ ಇವೆಲ್ಲ ಹಾಕಿ ಸಿದ್ಧ ಮಾಡಿರುವಂತಹ ಪಾಯಸ ಆರ್ಯಗೃಹಗಳಲ್ಲಿ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ಸಂಪ್ರದಾಯಕ್ಕೆ ಅನುಸಾರವಾಗಿ ರಾಜ್ಕುಮಾರಿ ರುಕ್ಮಿಣಿ ಮೊದಲು ಆಚಾರ್ಯರಿಗೆ ಬಡಿಸ್ತಾಳೆ. ಮುತ್ತು, ರತ್ನ, ಬಂಗಾರಗಳ ಹೊಳಪಿಂದ ಹೊಳೀತಾ ಆಮೇಲೆ ಅವಳು ರಾಜರಿಗೆ, ರಾಜಕುಮಾರರಿಗೆ ಬಡಿಸ್ತಾಳೆ. ಮರ್ಯಾದೆಯಿಂದ ತಲೆ ತಗ್ಗಿಸಿ, ನಾಚಿಕೆಯಿಂದ ಕಣ್ಣು ಕೆಳಗೆ ಮಾಡಿ ಉಚ್ಚ ವಂಶದ ರಾಜಕುಮಾರಿಯರು ಹೇಗೆ ಮಾಡ್ತಾರೋ ಹಾಗೆ ತಲೆ ಬಗ್ಗಿಸಿ ಬಡಿಸ್ತಾ ಇರ್ತಾಳೆ. ಆಮೇಲೆ ಎದುರುಗಡೆ ಸಾಲಲ್ಲಿ ಅತಿಥಿಗಳು ಕೂತಿರ್ತಾರಲ್ಲ, ಕೃಷ್ಣ ಕೂತಿದ್ದ ಜಾಗಕ್ಕೆ ಬರ್ತಾಳೆ. ಆ ವೇಳೆಗೆ ಅವಳ ಕೈ ನಡುಗಲಿಕ್ಕೆ ಶುರುವಾಗುತ್ತೆ. ಅವನ ಎಲೆಯಲ್ಲಿ ಪಾಯಸ ಬಡಿಸುವಾಗ ಅವಳು ಬಡಿಸ್ತಿದ್ದ ಪಾತ್ರೆ ಕೈ ಜಾರಿ ಕೃಷ್ಣನ ಎಲೆ ತುಂಬ ಪಾಯಸವನ್ನು ಬೀಳಿಸ್ಬಿಡ್ತಾಳೆ. ಹೆದರ್ಕೊಂತಾಳವಳು, ಚೀರ್ತಾಳೆ, ಕೆಳಗಡೆ ಕುಸಿದು ಬೀಳ್ತಾಳೆ. ನೆಲಕ್ಕೆ ಬೀಳೋಕ್ಕೆ ಮುಂಚೆ ಕೃಷ್ಣನ ಕಡೆ ತನ್ನ ಪ್ರತಿಭಟನೆಯ ನೋಟವನ್ನು ಕೂಡ ಬೀರ್ತಾಳೆ.
ಅರಮನೆ ಹೆಂಗಸರಲ್ಲೆಲ್ಲ ಗಡಿಬಿಡಿ ಶುರು ಆಗುತ್ತೆ. ರುಕ್ಮಿಣಿಯನ್ನು ಎತ್ಕೊಂಡು ಹೋಗೋಕ್ಕೆ ಅಂತ ಎಲ್ಲರೂ ಓಡಿ ಬರ್ತಾರೆ. ಅಲ್ಲಿದ್ದವರೆಲ್ಲರಲ್ಲೂ ಕೂಡ ಇಂತಹ ಆಕಸ್ಮಿಕಕ್ಕೆ ಗುರಿಯಾದನಲ್ಲ ಪಾಪ ಈ ರಾಜ್ಕುಮಾರಿ, ಪಾಪ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಆಗ ಕೈಶಿಕ ಹೇಳ್ತಾನೆ, ನಿನ್ನ ಬಾಳೆ ಎಲೆಯಲ್ಲಿ ಎಲ್ಲಿ ಪಾಯಸ ಸುರಿದು ಹೋಯಿತು, ಬೇರೆ ಎಲೆಯನ್ನು ಹಾಕೋ ಅಂತ. ಆಗ ಕೃಷ್ಣ ಹೇಳ್ತಾನೆ, ನಿಮ್ಮ ಮನೆತನದ ಲಕ್ಷಣ ಅಂದರೆ ಆತಿಥ್ಯದ ಹೊಳೆ ಹರಿಸೋದು ಅಂತ, ಈ ಥರ ಪಾಯಸದ ಹೊಳೆಯಲ್ಲಿ ನಾನು ಮುಳುಗಿ ಹೋಗಬೇಕಾ ಅಂತ ಕೃಷ್ಣ ಸಂತೋಷದಿಂದ ಹೇಳ್ತಾನೆ. ಈ ಕಡೆ ರುಕ್ಮಿಣಿಯನ್ನು ಅಂತಃಪುರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮೂರ್ಛೆ ತಿಳಿದು ಎಚ್ಚರಗೊಳ್ತಾಳೆ. ಆಮೇಲೆ ಸೂರತ್ತೆ ಅವಳಿಗೆ ಕಿವಿ ಹಿಂಡ್ತಾಳೆ, ನೀನು ನಿಜವಾಗ್ಲೂ ಎಡವುದ್ಯಾ, ನಿಜ ಹೇಳು, ನೀನು ಕೆಟ್ಟ ಹುಡುಗಿ, ಏನೋ ಒಂದು ಚೇಷ್ಟೆ ಮಾಡ್ತೀಯ ಅಂತ ನನಗನ್ನಿಸ್ತಿತ್ತು, ಅವನ ಮನಸ್ಸನ್ನು ಸೆಳಿಬೇಕು ಅಂತಲೇ ನೀನು ಈ ಥರ ಮಾಡಿದ್ದೆ ಅಲ್ವಾ ಅಂತ ಕೇಳ್ತಾಳೆ. ಆಗ ವಿಜಯದ ನಗೆಯನ್ನು ಬೀರ್ತಾ ರುಕ್ಮಿಣಿ ಹೇಳ್ತಾಳೆ, ಇವತ್ತು ಬೆಳಗ್ಗೆ ಅಪ್ಪಂಗೆ ನಾನು ಹೇಳಿದೆ, ರಾಜ್ಕುಮಾರಿಯನ್ನು ಅಂದರೆ ಅವನು ಹೇಳಿದ್ದ ರಾಜ್ಕುಮಾರಿಯನ್ನು ನಾನು ಪಡ್ಕೋಬೇಕು ಅಂತ ಬಂದಿಲ್ಲ ಅಂತ ಅಂದಿದ್ದ. ಆಗ ನಾನು ಪಾಯಸದ ಪಾತ್ರೆ ಮುಖಾಂತರ ಅವನಿಗೆ ಉತ್ತರ ಕೊಟ್ಟೆ, ನಿನ್ನನ್ನು ಪಡೆಯೋಕ್ಕೆ ಅಂತಲೇ ನಾನು ಬಂದಿದ್ದೀನಿ ನೋಡು ಅಂತ, ಈಗ ಯಾರು ಗೆಲ್ತಾರೋ ನೋಡೋಣ ಅಂತ ಹೇಳ್ತಾಳೆ. ಆಗ ಸೂರತೆಗೆ ತುಂಬ ನಗು ಬರುತ್ತೆ. ನೀನು ಒಳ್ಳೆ ನಾಚಿಕೆಗೆಟ್ಟ ಹುಡುಗಿ ಅಂತ ಹೇಳಿಬಿಟ್ಟು ಅವಳ ಕೆನ್ನೆಗೆ ಮೃದುವಾಗಿ ಹೊಡಿತಾಳೆ. ಅವಳಿಗೂ ಕೂಡ ಹಿಡಿಸಲಾರದಷ್ಟು ಸಂತೋಷ ಆಗಿರುತ್ತೆ. ಏಕೆಂದರೆ ಚಕ್ರವರ್ತಿಯ ಮನೆಯಿಂದ ಒಬ್ಬ ಸವತಿ ಬಂದು ತನ್ನನ್ನು ಮೂಲೆ ಗುಂಪಾಗಿ ಮಾಡ್ತಾಳೆ ಅನ್ನೋ ಒಂದು ಭಯ ಅವಳಿಗೆ ಇತ್ತು. ಈಗೇನಾಯಿತು, ಈ ಸ್ವಯಂವರನೂ ರದ್ದಾಯಿತು. ಜೊತೆಗೆ ರುಕ್ಮಿಣಿ ಕೃಷ್ಣನಲ್ಲಿ ಅನುರಾಗ ಹೊಂದಿದ್ದಾಳೆ. ಹಾಗಾಗಿ ಅವಳು ಶಿಶುಪಾಲನನ್ನು ಮದುವೆ ಆಗೋ ಸಂಭವ ಇಲ್ಲ. ಹಾಗಾಗಿ ತನಗೆ ಆ ಚಕ್ರವರ್ತಿಯ ಮನೆಯಿಂದ ಅವನ ಮೊಮ್ಮಗಳು ಸವತಿಯಾಗಿ ಬರೋ ಒಂದು ಸಂದರ್ಭನೂ ತಪ್ಪುತ್ತೆ ಅನ್ನೋ ಒಂದು ಸಂತೋಷ ಅವಳನ್ನು ಸಂತೋಷವಾಗಿರೋ ಹಾಗೆ ಮಾಡುತ್ತೆ. ಸದ್ಯಕ್ಕೆ ಕತೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.